ಏ ನೋಡ್ರಿ ಲೇ ಮಾರಾಯ, ಹೊತ್ತಾತ, ಮನಿಗ್ ಹೋಗೋಣ, ಮತ್ ಯಾರಾರ ಬಂದ್ಗಿಂದ್ರ ಬೈತಾರ.
ಇಲ್ಲ, ಇವರ ಸಾಲ್ ರಜಾ ಕೊಟ್ಟದ್ದು ಇಂಥದ್ದು ಮಾಡ್ತಾರಂತ ನನಗೆ ಗೊತ್ತಿತ್ತು. ಇವನ ಜಯಕ್ಕನ ಮೊಮ್ಮಗ, ಅವನ ಲಲಿತಕ್ಕರ ಮನೆ ಹುಡ್ರಲ್ಲ ಅವು ಚಲೋ ನೀರು ಬಂದು ಹಾಳ್ಗಿಡತಾವಲ್ಲ ಈ ಹುಡ್ರು ತಗಂತ ನೀವುಕ. ದನ ಕರಿಗೆ ನೀರು ಬೇಕಾಕವು, ಹೌಸ್ ಎಲ್ಲ ಪಾಚಿಗಟ್ಟಿದೆ. ಅತ್ತಾಗಿತ್ತಾಗ ಮಾಡಿದ್ರೆ ನೀರು ಹಾಳಾಕ ಹೇಳಿ ನಾವು ಬಿಟ್ಟಾನಿ. ಮ್ಯಾಲೆ ತುಂಬಿಸಿ ಆ ಕರೆಂಟರ 30 ಸರಿ ಹೋಗತಿ ಬರ್ತತಿ. ಬೆಳಗ ಮುಂಜಾನೆ ಅಂದ್ರೆ ಬೆಳಗ ಮುಂಜಾನೆ, ಮಧ್ಯರಾತ್ರಿ ಅಂದ್ರೆ ಮಧ್ಯರಾತ್ರಿ ಬಂದು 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 ನೀರು ಬಿಡ್ತಾನೆ. ವಯಸ್ಸಾದ್ರು ಎಲ್ಲ ಪುಂಡು ಹೈಕಳ.
ಏ ಬಾರ್ಲೇ ನವ್ಯ, ಹೋಗುನ್ ಬಾ. ಮತ್ತೆ ಯಾರ ಊರು ಮಂದಿ ನೋಡಿ ಗೌಡ್ರಿ ಸುದ್ದಿ ಮುಟ್ಸೋರೊಳಗ. ಹಾ, ಅವ್ರೇನ್ ಮಾಡ್ತಾರ ಬಿಡ್ಲೆ ಗೌಡ್ರು, ನೀರೇನ್ ಬಂಗಾರ ಅಲ್ಲ.
ಇಲ್ಲ, ಇವನ ನೀರೇನು ಬಂಗಾರಲ್ಲ ಅಂತ ಇವನು ಈ ಹುಡುಗ. ಬ್ಯಾಸ್ಗ್ಯಾಗ ನೀರಿಂದ ಎಟ್ಟು ಬರ ಅಂತ ಇವನಿಗೇನು ಗೊತ್ತೈತಿ?
ಏ ಬರ್ಲೆ, ಹೋಗೋನ್ ಬಾ ಮರೆಯ, ಹೊಡೆತ ಬಿದ್ದವು ಮರೆಯ. ನಮ್ಮ ಮನೆ ಮಠ ಫಿರ್ಯಾದಿ ಹೋದ್ರ ಮತ್ತೆ ನನ್ನ ಕತಿನ ಮುಗಿತೈತಿ. ಇದು ಯಾಕ್ಲೆ ಗುಂಡ ಹಂಗೆ ಕೆಮ್ತಿದಿ? ಹೋಗಲ್ಲ ಆಮನ್, ನಾನು ಕೆಮ್ಮಿಲ್ಲ. ಮತ್ತೆ ಬಾವ್ಯಾಗ ಬೂತ್ ಗೀತ್ ಬಂತೇನಲ್ಲೇ ಮರಯ್ಯ?
ಭೂತ ಅಲ್ಲಲೇ, ಮಂಗೇನಂತವ್ರ. ಇಲ್ಲಿ ಹೊಳ್ಳಿ ನೋಡ್ರಿ ಒಂದು ಸ್ವಲ್ಪ.
ಅಯ್ಯೋ ಮುಗೀತು. ಏನು ಈ ಅಜ್ಜ ಊರು ತುಂಬ ಸುದ್ದಿ ಮಾಡ್ತತಿ. Done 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 done. ಅಯ್ಯೋ, ಹೋಗಿ ಹೋಗಿ ಗೌಡ್ರ ಕೈಯಾಗ ಸಿಕ್ಕ ಹಾಕ್ಯಂದ್ವಲ್ಲ ನಾವು. ಇದೇನು ಕತೆ ಆತು ಮಾರಾಯ ನಮ್ದು? ಹೆಂಗೆ ಗುಂಡನ ಮೇಲೆ ಹಾಕಿ ಉಳ್ಕೊಳೋದು ಬೆಸ್ಟ್ ಏನ?
ಅಲ್ರಲ್ಲೇ, ಸಾಲ್ ರಜಾ ಕೊಟ್ಟಿನಿ, 2 ದಿನ ಆಗಿಲ್ಲ. ಮನ್ಯಾಗ ಬಚ್ಚಲು ಗಿಚ್ಚಲು ಐತಿಲ್ಲ ನಿಮಗೆ ಜಳಕ ಮಾಡಕ್ಕೆ? ಇಲ್ಲಿ ದನ ಕರಿ ಹೇಳಿ ಬಿಟ್ಟು ನೀರು, ತೋಟಕ್ಕೆ ಬೇಕಾದ ನೀರು ಹೇಳಿ ಎಲ್ಲ ಹೊಲಿ ಸೆಪ್ಸಾಕ್ ಬಂದಿರೇ ಇಲ್ಲಿ ಈಜ್ ಹೊಡೆದ.
ಅಜ್ಜ ಇಲ್ಲ ಜನ ಹೇಳಿದ್ರಿ ಬೇಡ ಹೇಳಿ, ಇವ್ರ ಗೌಡ್ರ ಬಾಯಿ ಹೋಗೋಣ ಹೇಳ್ ಕರ್ಕೊಂಬಂದಾರ. ಟ್ಯಾಂಕಿ ಬೇಡ ಹೇಳಿ. ಇಲ್ರಿ ಗೌಡ್ರ, ಸುಳ್ಳು ಹೇಳ್ತಾನ ಅವನ. ಅವನ ಗೌಡ್ರ ಬಾಯಿಗೆ ಹೋಗೋಣ ಹೇಳಿ ಕರ್ಕೊಂಬಂದಾನ. ಲೇ ನವ್ಯ, ಹೆಚ್ಚು ಸೊಕಲೇ ನೀನು? ನಮ್ಮ ಮನೆಗೆ ಬಂದು ನನ್ನ ಕರ್ಕೊಂಬಂದು ನನ್ನ ಮೇಲೆ ಹೇಳ್ತೀಯ ನೀನು?
ಏ, ನೀವು ಯಾರಾರ ಬರ್ರಿ, ಯಾರಾರ ಬಿಡ್ರಿ, ನಡ್ರಿ. ಅಷ್ಟ್ರ ಮನೆಗೆ ಬರ್ತಾನೆ ನಡ್ರಿ ಕರ್ಕಂದು. ನಿಮ್ಮ ಮನೆಗೆ ಬರ್ತಾನೆ, ಅವ್ರ ಮನೆಗೆ ಹೋಗ್ತೇನೆ. ಬಾವೆ ಬಿದ್ಗಿದ್ದು ಏನಾರ ಆದ್ರೆ ನಾಳೆ ಹೆಸರು ಕೆಟ್ಟದ್ದು ನಮಗೆ. ನಿಮಗೇನು ಸಾಲ್ ರಜಾ ಕೊಡ್ತಂದ್ರೆ ಸಾಕು ನೋಡಿ ನೀವು ಹುಡುಗರ್ದು. ಯಾವ್ದಾರ ಮಾವಿನಕಾಯಿ ಕದ್ನೆ, ಹುಣಸಿಕಾಯಿ ಕದ್ನೆ, ನೆಲ್ಲಿಕಾಯಿ ಕದ್ನೆ, ಇಲ್ಲ ಬಾವಿಗೆ ಹಾರಿ ಬಿದ್ನೆ, ನೀರು ಹೊಲಸು ಮಾಡಿದ್ನೆ, ಟ್ಯಾಂಕಿ ನೀರು ಹಾಳು ಮಾಡಿದ್ನೆ, ಇದ ನೋಡಿ ಬರ್ರಿ ನಿಮ್ದು.
ಏ ಮತ್ತೆ ರಜಾಗ ಏನು ಮಾಡ್ಬೇಕ್ರಿ?
ಏನು ಮಾಡೋದಿಲ್ಲ, ಮನ್ಯಾಗ ಕೆಲಸ ಮಾಡೋದು ಕಲ್ತ್ಕರ್ರಿ. ಹೊಲದ ಕೆಲಸ, ಕೊಟ್ಟಿಗೆ ಕೆಲಸ, ಅದು ಇದು. ಅದು ಬಿಟ್ಟು ಹಿಂಗೆ ಇಂಥ ಪೋಟಿಂಗ್ ಕೆಲಸ ಮಾಡಬೇಡ್ರಿ, ಪೋಟಿಂಗ್ ಕೆಲಸನ.
ಏ, ಇದು ಒಂಥರ ಬಿಡ್ರಿ ಅಜ್ಜಾರ, ಹೇಳ್ಬೇಡ್ರಿ, ನಮ್ಮ ಮನ್ಯಾಗ ಬೈತಾರ.
ಎಷ್ಟೆಲ್ಲ ಮಾತಾಡ್ತೀರಿ ನೀವು, ಯಾಕೆ ಹೇಳ್ಬಾರ್ದು ನಿಮಗೆ? ನಾಳೇನೋ ಬಂದು ಹಿಂಗೆ ಮಾಡಿ ಕಡೆಗೆ ಏನಾರ ಆದ್ರೆ ಗೌಡ್ರ ಬಾವಿ ಗೌಡ್ರ ಬಾವಿ ಅಂತ ನನ್ನ ಹೆಸ್ರು ಹಾಳಾಕತ್ತೋ ತಮ್ಮ.
ಏ ಇಲ್ಲ ಬಿಡ್ರಿ ಅಜ್ಜಾರ, ಹಿಂಗೆ ಮತ್ತೆ ಹಂಗೆ ಬರಂಗಿಲ್ಲ. ಏನ ಖುಷಿಗೆ ಈಜಾಡೋಣ ಅಂತ ಬಂದೀವ್ರಿ. ಭಾಳ ಹೊತ್ತೇನು ಈಜಾಡಿಲ್ಲ ಬಿಡ್ರಿ, 5 ನಿಮಿಷ. ಟ್ಯಾಂಕಿಗೆ ಹೋದ್ರೆ ಆ ಎಂಕವನ್ ಕಾಟ್ರಿ, ಹಾಗಾಗಿ ಇಲ್ಲಿಗೆ ಬಂದೀವ್ರಿ.
ಹೌದಾ? ಯಾಕಾರ ನೀರು ಗೀರು ಕುಡಿದು ಬಾವಿ ಆಳೈತಿ, ಒಳಗೆ ಹೋದ್ರೆ ಮ್ಯಾಲೆ ತುಂಬೈತೆ, ಬಿದ್ರಿ ಅಂದ್ರೆ ಒಬ್ರು ಕೈ ಸಿಗಂಗಿಲ್ಲ ನೀವು.
ತಪ್ಪಾತ್ರಿ ಅಜ್ಜಾರ, ಇದು ಒಂದು ಸರಿ ಬಿಟ್ಟು ಬಿಡ್ರಿ.
ಹೌದ್ರಿ ಅಜ್ಜಾರ, ಬೇಕಾದ್ರೆ ನಿಮ್ಮ ಕಾಲಿ ಬೇಕಾದ್ರೆ ಬೀಳ್ತಾವ, ನಮ್ಮ ಮನ್ಯಾಗ ಹೇಳ್ಬೇಡ್ರಿ. ನಮ್ಮ ಅಜ್ಜಿ ನಮ್ಮ ಅಪ್ಪ ಎಲ್ಲಾರು ಹೊಡಿತಾರ್ರಿ ಮತ್ತ. ದಯವಿಟ್ಟು ಹೇಳ್ಬೇಡ್ರಿ, ನಿಮ್ಮ ಕಾಲ್ ಬೀಳ್ತಾನೆ.
ಹೇಳ ಹೇಳ, ಮೇಲೆ ಹೇಳ.
ಹೇಳಲ್ಲ ಅನ್ನೋವರೆಗೂ ನಿಮ್ಮ ಕಾಲ್ ಬಿಡಲ್ರಿ.
ಆತು, ಹೇಳ, ಮ್ಯಾಲೆ ಹೇಳಿಲ್ಲ ಮೊದ್ಲು. ಅಲ್ಲ, ಇಷ್ಟೆಲ್ಲ ಹೆದರಿಕಿರೋದು ಹೆಂಗೆ ಬಂದ್ರಿ ನೀವು?
ಏನಿಲ್ರಿ, ಸುಮ್ಮ ಹಿಂಗೆ ಈಜಾಡೋದಕ್ಕಲ್ಲ ಏನೋ ಅಂತೇಳಿ ಇವ ನಮ್ಮ ನವ್ಯಾಗ ಈಜು ಬರ್ತೈತ್ರಿ, ಹಂಗ ಬಂದೀವ್ರಿ ಅಜ್ಜಾರ. ನಾವೇನು ಬಾವಿ ಹಿಡ್ದಿಲ್ಲ ಬಿಡ್ರಿ, ಮತ್ತೆ ಹಂಗೆ ಮಾಡಂಗಿಲ್ರಿ. ದಯವಿಟ್ಟು ರೀ ಕ್ಷಮಿಸ್ಬಿಡ್ರಿ ಇದು ಒಂದ್ಸರಿ.
ಆತ ಆತ, ಸುತ್ತ ಕರೆಂಟಿನ ಬೇಲೆ ಐತಿ ತಮ್ಮ. ಹಾಂ, ಕರೆಂಟ್ ಕೊಟ್ಟಿರ್ತೇವೆ ತೋಟಕ್ಕೆ, ಹಂದಿ ಅವು ಬರ್ತಾವೆ ಹೇಳಿ. ಎಲ್ಲಾರ ನಿಮ್ಮ ಕರೆಂಟ್ ಬೇಲಿ ತಾಗಿ ಜೀವಕ್ಕೆ ಏನಾರ ಆದ್ರೆ ಜೀವ ಬರ್ತತನ ವಾಪಸ್? ಸಣ್ಣ ಹುಡುಗರು ನೀವು, ಹೇಳಿದ್ ಕೇಳಂಗಿಲ್ಲ, ಬರೀ ತುಡುಕ್ ಬುದ್ಧಿ ಮಾಡ್ತೀರಿ ನೋಡಪ್ಪ.
ಅಪ್ಪ, ಈಗ ಸಮಾಧಾನ ಆತ್ರಿ ಅಜ್ಜಾರ, ಇನ್ನೊಮ್ಮೆ ಹಂಗೆ ಮಾಡಂಗಿಲ್ರಿ ಕರೇನ.
ನೋಡ್ರಿ ಫ್ರೆಂಡ್ಸ್, ಹಿಂಗೆ ಯಾವ್ದಾರ ಕೈಯ ಸಿಕ್ಕಾಗ ಪಜೀತಿ ಬಿಟ್ಟು ಹೋಗಿರ್ತೈತಿ. ನಿಮಗೂ ಹಿಂಗೆ ಅನುಭವ ಆಗಿದ್ರೆ, ಈ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ. ನೀನು ಈಜಾಡೋ ವಿಡಿಯೋ ಹಾಕಿದ್ವಿ ರೀ, ಇವತ್ತು ಗೌಡ್ರ ಕೈಯ ಸಿಕ್ಕಾಕೊಂಡ್ಬಿಟ್ಟವಿ. ಹೆಂಗೆ ಬಚಾವಾಗೋದು ಅಂತ ವಿಚಾರ ಮಾಡ್ತಿದ್ವಿ. ಹಂಗೆ ಹಿಂಗೆ ದಾರಿಗೆ ಬಂದ್ರೆ ವಿಡಿಯೋ ನೋಡಿ ಎಲ್ಲರಿಗೂ ಧನ್ಯವಾದಗಳು ರೀ. ಸಪೋರ್ಟ್ ಮಾಡಿರಿ ಹಿಂಗೆ.
ಆತಪ್ಪ, ಅಂಗಿ ಚಡ್ಡಿ ಒಣಗ್ಸ್ಕೊಂಡು ಸಾವಕಾಶ ಮನೆ ಕಡೆಗೆ ಹೋಗ್ರಿ. ಹಾಂ, ಮತ್ತೆ ನೋಡ್ರ ಬಂದ್ರಿ ಅಂತಂದ್ರೆ ಮತ್ತೆ ಇನ್ನು ಗ್ಯಾರಂಟಿ ಹಿಡಿದು ಕಟ್ಟಿ ಹಾಕಿ ಬಿಡ್ತಾನೆ ಇಲ್ಲೇ ಮರಕ್ಕೆ.
ಹ್ಞೂ, ಗುಡ್ಡ ನಮ್ಮನ್ನ ಹೆಂಗೆ ಕಟ್ಟಿ ಹಾಕ್ತಿದ್ದಾನೆ? ಇಷ್ಟು ವಯಸ್ಸಾಗೈತಿ ಅವ್ನಿಗೆ, ಏನು ಮಾತಾಡ್ತಾನ ಮರ ಒಂದು ಹನಿ ನೀರಿಗೆ ಇಳ್ದಿದ್ಕೆ.
ಏನು ಪಾತಮ್ಮ, ಏನನ್ನ ಅನ್ನಕತ್ತಿಲ್ಲ?
ಏ, ಏನಿಲ್ರಿ ಅಜ್ಜಾರ, ಭಾಳ ಒಳ್ಳೆಯವ್ರಿದ್ದೀರಿ ನೀವು, ನಮಗೆ ಕ್ಷಮಿಸ್ಬಿಟ್ರಿ. ಇನ್ನು ಮತ್ತೆ ಬರೋಲ್ಲ ತಗೋರಿ ಈ ಕಡೆ ಅಂದ್ರಿ.
ಹಾಂ, ಹಂಗೆ ಬರ್ರಿ ದಾರಿಗೆ.
ಹಾಂ, ಆತ್ರಿ ಅಜ್ಜಾರ, ಭಾಳ ಧನ್ಯವಾದ ರೀ ನಿಮಗೆ. ಇನ್ನು ಹೊಕ್ಕವ್ರಿ. ಗುಂಡ ನವೇ ಬರಲಿ, ಹಂಗೆ ಸಾವಕಾಶ ಕಳಚ್ಕೊಳ್ಳೋಣ. ಮತ್ತೆ ಈ ಅಜ್ಜನ ಮನಸ್ಸು ಚೇಂಜ್ ಆಗೋದ್ರೊಳಗೆ ನಡ್ದ್ಬಿಡ ನಡ್ರಪ್ಪ. ಬರ್ಲೇ, ಕಟ್ಟಿ ಹಾಕ್ತಾನ ತಾವ, ಹೆಂಗೆ ಕಟ್ಟಿ ಹಾಕ್ತಾನ ನಮ್ಮನ್ನ? ನಾವು ಅವ್ನು ಕಟ್ಟಿ ಹಾಕಿ ಹೋಗ್ಬೇಕು ನೋಡಿಲ್ಲ. ಮುಚ್ಕೊಂಡು ನಡೀಲ್ಲ ಸುಮ್ಮನೆ.
ನೋಡ್ಲೆ, ಅವ್ನು ನವ್ವೆ ಓಡಿಬಿಡ್ತಾನ ಹಂಗ ಮುಂದೆ ನಮ್ಮನ್ನ ಸಿಗಾಕ್ಸಿ.
ಬಾಬಾರ ಹೋಗನ್ ಬಾ, ನಾವು ಹೋಗನ್ ಬಾ.
ಮುಂದೆ ಹೋದ ಹುಡುಗರು ಕಿತಾಪತಿನೇ ಅನಿಸ್ತತಿ. ಈ ಹುಡುಗ ಮಾಡೋದು ನೋಡಿದ್ರೆ ಹೆದರಿ ಸಾಯ್ತದ ಪಾಪ. ಏನು ಹುಡುಗರು ಏನೋ, ಎಷ್ಟು ಹೇಳಿದ್ರೆ ಅರ್ಥ ಆಗಲ್ಲ. ನಾಳೆ ಜೀವಕ್ಕೆ ಏನಾರು ಮಾಡ್ಕೊಂಡು ದೊಡ್ಡವ್ರ ತಲೆ ತಂದು ಇಡ್ತಾವೆ. ಬ್ಯಾಸ್ಗಿ ನೋಡ್ರಪ್ಪ, ಹುಷಾರಿ. ಮಕ್ಳು ಸಾಲ್ ರಜಾ ಕೊಟ್ಟತಿ, ಅಲ್ಲಿ ಹೌಸ್, ಇಲ್ಲಿ ಬಾವಿ, ಅಲ್ಲಿ ಕೆರೆ ಅಂತ ಹೋಕಾರ. ಈಜು ಬರದ ಹೋದ್ರೆ ಜೀವನ ಕಳ್ಕೊಂತಾರೆ. ಆದಷ್ಟು ಗಮನ ವಹಿಸ್ರಿ ಮಕ್ಳ ಕಡೆಗೆ. ಈ ಹುಡುಗರು ಮಾಡ್ದಂಗೆ ಮಾಡಕ್ಕೆ ಕೊಡಬೇಡ್ರಿ.